ನಲವತ್ತಲ್ಲ ನೂರು ವರ್ಷ ಇದ್ರೂ ಸಹ ಆ ಸ್ವತ್ತಿಗೆ ಒಬ್ಬರು ಮಾಲೀಕರವ್ರೆ ಅಂತ ಅಂದಮೇಲೆ ಅದಕ್ಕೆ ನೀವು ಮಾಲೀಕರಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಡ್ವರ್ಸ್ ಪೊಸೆಷನ್ ಆಧಾರದ ಮೇಲೆ ನನ್ನನ್ನು ಮಾಲೀಕನಾಗಿ ಮಾಡಿ ಅಂತ ಅಂದರೆ ನೀವೇನು ಸ್ವತ್ತನ್ನ ಎಂಜಾಯ್ ಮಾಡ್ತಿದ್ದೀರೋ ಹನ್ನೆರಡು ವರ್ಷಕ್ಕೂ ಹೆಚ್ಚಿಗೆ ಎಂಜಾಯ್ ಮಾಡಿದ್ರೆ ಸಾಕು. ಬಟ್ ಆ ಸ್ವತ್ತಿಗೆ ಯಾರೂ ಸಹ ಮಾಲೀಕರಾಗಲಿ ಜಂಟಿ ಮಾಲೀಕರಾಗಲಿ ಇರ್ಕೂಡ್ದು. ಸರ್, ನಿಮ್ಮ ಕ್ವಶನು ಸರ್, ಒಂದು ಆಸ್ತಿನ ನಲವತ್ತು ವರ್ಷಕ್ಕೂ ಹೆಚ್ಚು ಅನುಭವಿಸ್ತಿದ್ರೆ ಅಲ್ಲಿಗೆ ಅವರು ಮಾಲೀಕರಾಗ್ಬಿಡ್ತಾರ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಈ ಪ್ರಶ್ನೆ ಅಸ್ಪಷ್ಟವಾಗಿರೋದು, ಆದ್ರೂ ಸಹ ಉತ್ತರ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ನಲವತ್ತಲ್ಲ ನೂರು ವರ್ಷ ಇದ್ರೂ ಸಹ ಆ ಸ್ವತ್ತಿಗೆ ಒಬ್ಬರು ಮಾಲೀಕರವ್ರೆ ಅಂತ ಅಂದಮೇಲೆ ಅದಕ್ಕೆ ನೀವು ಮಾಲೀಕರಾಗೋದಕ್ಕೆ ಸಾಧ್ಯನೇ ಇಲ್ಲ. ಅಡ್ವರ್ಸ್ ಪೊಸೆಷನಲ್ಲಿ ಏನಾದರೂ ನೀವು ಓನರ್ಶಿಪ್ ತಗೊಳ್ಳೇಬೇಕು ಅಂತ ಅಂದರೆ ಅದಕ್ಕೆ ಕೆಲವು ಕಂಡೀಷನ್ಗಳಿದ್ದಾವೆ. ಅಡ್ವರ್ಸ್ ಪೊಸೆಷನ್ ಆಧಾರದ ಮೇಲೆ ನನ್ನನ್ನು ಮಾಲೀಕನಾಗಿ ಮಾಡಿ ಅಂತ ಅಂದರೆ ನೀವೇನು ಸ್ವತ್ತನ್ನ ಎಂಜಾಯ್ ಮಾಡ್ತಿದ್ದೀರೋ ಹನ್ನೆರಡು ವರ್ಷಕ್ಕೂ ಹೆಚ್ಚಿಗೆ ಎಂಜಾಯ್ ಮಾಡಿದ್ರೆ ಸಾಕು. ಬಟ್ ಆ ಸ್ವತ್ತಿಗೆ ಯಾರೂ ಸಹ ಮಾಲೀಕರಾಗಲಿ ಜಂಟಿ ಮಾಲೀಕರಾಗಲಿ ಇರ್ಕೂಡ್ದು. ಅದೊಂದು ಅನಾಥವಾದ ಪ್ರಾಪರ್ಟಿ ಆಗಿರಬೇಕು, ವಾರಸುದಾರ ಇಲ್ಲದೇ ಇರೋಂಥ ಪ್ರಾಪರ್ಟಿ ಆಗಿರಬೇಕು, ಮತ್ತು ಸರ್ಕಾರಕ್ಕೆ ಸೇರದೇ ಇರೋಂಥ ಪ್ರಾಪರ್ಟಿ ಆಗಬೇಕು. ನೀವು ಅಲ್ಲಿ ಮಾಲೀಕರು ಅಂತಲೇ ಭಾವಿಸಿ ಅದಕ್ಕೆ ಖಾತಾ ಕಂದಾಯ ಪ್ರತಿಯೊಂದನ್ನು ಪಾವತಿ ಮಾಡ್ಕೊಂಡು ಹನ್ನೆರಡು ವರ್ಷಕ್ಕೂ ಹೆಚ್ಚು ಕಾಲ ಇತ್ತು ಅನ್ನೋದಾದರೆ ನೀವು ಅಡ್ವರ್ಸ್ ಪೊಸೆಷನ್ ಆಧಾರದ ಮೇಲೆ ಸಿವಿಲ್ ಕೋರ್ಟ್ನ ಅಪ್ರೋಚ್ ಮಾಡಿ ಮಾಲೀಕರಾಗ್ಬೋದು. ಬಟ್ ಅದಕ್ಕೆ ಯಾರಾದರೂ ಒಬ್ಬರು ಮಾಲೀಕರವ್ರೆ ಅಂತ ಅಂದರೆ ನಲ್ವತ್ತಲ್ಲ ನೀವು ನೂರು ವರ್ಷ ಆದ್ರೂ ಸಹ ನೀವು ಮಾಲೀಕರಾಗೋದಕ್ಕೆ ಸಾಧ್ಯ ಇಲ್ಲ. ಆ ಯಾರು ಮೂಲ ಮಾಲೀಕರಿರ್ತಾರೋ ಅವ್ರಿಗೆ ನೀವು ಒಪ್ಪಿಸ್ಲೇಬೇಕಾಗಿರ್ತದೆ. ಇಷ್ಟೇ ಸರ್ ನಿಮ್ಮ ಪ್ರಶ್ನೆಗೆ ಸಿಂಪಲ್ ಆನ್ಸರ್.